ಸಿಂಧೂ ನದಿ ನೀರಿಲ್ಲದೆ ಪಾಕಿಸ್ತಾನ ಕಂಗೆಟ್ಟು ಹೋಗ್ಬಿಟ್ಟಿದೆ. ಜಲಯುದ್ಧದ ಲಾಭವನ್ನು ಪಡೆಯೋದಕ್ಕೆ ಚೀನಾ ಮುಂದಾಗ್ತಾ ಇದೆ. ಪಾಕಿಸ್ತಾನದಲ್ಲಿ ಅಣೆಕಟ್ಟು ಕಟ್ಟಿಬಿಟ್ರೆ ಹೇಗೆ ಅಂಥೇಳಿ ಚೀನಾ ಪ್ಲಾನ್ ಮಾಡ್ಕೊಳ್ತಾ ಇದೆ. ಇದಕ್ಕೆ ಡ್ರ್ಯಾಗನ್ ರಾಷ್ಟ್ರ ಪಾಕಿಸ್ತಾನಕ್ಕೆ ಸಾಥ್ ಕೊಡ್ತಾ ಇದೆ ಕೂಡ. ಯುದ್ಧದ ಸಂದರ್ಭದಲ್ಲಿಯೂ ಕೂಡ ಪಾಕ್ ಪರವಾಗಿ ನಿಂತ್ಕೊಂಡಿದ್ದದ್ದು ಚೀನಾ. ಇದೀಗ ನೀರಿನ ವಿಚಾರದಲ್ಲಿಯೂ ಕೂಡ ಪಾಕಿಸ್ತಾನಕ್ಕೆ ಚೀನಾ ಬೆಂಬಲ ಸಿಗ್ತಾ ಇದೆ. ಪಾಕಿಸ್ತಾನದಲ್ಲಿ ಅಣೆಕಟ್ಟು ನಿರ್ಮಾಣ ಮಾಡುವುದಕ್ಕೆ ಒಂದು ಕಡೆ ಪಾಕಿಸ್ತಾನ ಸಜ್ಜಾಗ್ತಾ ಇದೆ. ಅಣೆಕಟ್ಟೆ ನಿರ್ಮಾಣ ಕಾರ್ಯಕ್ಕೆ ಡ್ರ್ಯಾಗನ್ ರಾಷ್ಟ್ರ ನೆರವನ್ನು ಕೊಡ್ತಾ ಇದೆ. ಇನ್ನೇನು ಅವ್ರ ಹತ್ರ ಹಣ ಇಲ್ವಲ್ಲ, ಇವ್ರು ಹಣ ಕೊಡೋದು, ನೀವು ಕಟ್ಕೊಳ್ಳಿ ಆರಾಮಾಗಿ. ಭಾರತದ ವಿರುದ್ಧ ಏನೆಲ್ಲ ಮಾಡೋಕ್ಕೆ ಸಾಧ್ಯನೋ ಚೀನಾ ಅದೆಲ್ಲವನ್ನೂ ಎಲ್ಲ ಕಾಲದಲ್ಲೂ ಮಾಡ್ಕೊಂಡು ಬಂದಿದೆ. ಶ್ರೀಲಂಕಾ ವಿಚಾರ ಆದರೂ ಅಷ್ಟೇ, ಬಾಂಗ್ಲಾ ವಿಚಾರ ಆದರೂ ಅಷ್ಟೇ, ಅಥವಾ ಪಾಕಿಸ್ತಾನದ ವಿಚಾರ ಆದರೂ ಅಷ್ಟೇ, ಯಾವಾಗಲೂ ಕೂಡ ಭಾರತದ ಸುತ್ತಲೂ ತನಗೊಂದು ಏನಾದರೂ ನೆಲೆ ಸಿಕ್ಬಿಡ್ಬೇಕಲ್ಲಿ, ಅಲ್ಲಿಂದ ಭಾರತದ ಮೇಲೆ ದಾಳಿ ಮಾಡೋಕ್ಕೆ ಅನುಕೂಲ ಆಗಬೇಕು. ಇದೇ ಚೀನಾದ ಬುದ್ಧಿ. ಇದೀಗ ಅಣೆಕಟ್ಟೆ ಕಟ್ಟಿಕೊಳ್ಳುವುದಕ್ಕೆ ಚೀನಾ ಪಾಕಿಸ್ತಾನಕ್ಕೆ ನೆರವಾಗ್ತಾ ಇದೆ. ಪಾಕ್ನ ಅಸ್ಥಿರ ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯದಲ್ಲಿ ನಿರ್ಮಾಣ ಮಾಡಬೇಕು ಅಂತ ತೀರ್ಮಾನ ಆಗಿದೆ. ಅಣೆಕಟ್ಟೆಯನ್ನು. ಅಣೆಕಟ್ಟೆಗೆ ವೇಗ ನೀಡಿ ಲಾಭ ಪಡ್ಕೊಳ್ಳೋದಕ್ಕೆ ಚೀನಾ ಮುಂದಾಗ್ತಾ ಇದೆ. ಅಣೆಕಟ್ಟೆಯಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಚೀನಾದ ಪ್ಲಾನ್ ಇದೆ. ವಿದ್ಯುತ್ಗೆ ವಿದ್ಯುತ್ತೂ ಆಗಬೇಕು, ನೀರಿಗೆ ನೀರು ಆಗಬೇಕು, ಪಾಕಿಸ್ತಾನಕ್ಕೆ ನೆರವು ಕೊಟ್ಟಂತೆಯೂ ಆಗಬೇಕು. ಪಾಕಿಸ್ತಾನ ಹೇಗಿದ್ರೂ ಸಾಲ ತೀರಿಸಲ್ಲ, ಆಮೇಲೆ ಪಾಕಿಸ್ತಾನ ನೆಲದಲ್ಲಿ ತಾನು ಬಂದು ಕೂತ್ಕೋಬೇಕು. ಇದೆಲ್ಲ ಪ್ಲಾನ್ ಇರುತ್ತೆ ಅವ್ರದ್ದು. ಮೊಹಮ್ಮದ್ ಅಣೆಕಟ್ಟೆ ಯೋಜನೆ ಇದು. ಸ್ವಾತ್ ನದಿಗೆ ಅಡ್ಡಲಾಗಿ ಮೊಹಮ್ಮದ್ ಅಣೆಕಟ್ಟೆ ನಿರ್ಮಾಣ ಮಾಡಬೇಕು ಅಂತ ಪ್ಲಾನ್ ಇದೆ. ಹಿಂದೂಕುಷ್ ಪರ್ವತಗಳ ಹಿಮನದಿಗಳಿಂದ ಹುಟ್ಟುವಂಥ ಸ್ವಾತ್ ನದಿ ಇದು. ಪಾಕಿಸ್ತಾನದಲ್ಲಿ ಪ್ರವಾಹದ ಅಪಾಯವನ್ನು ತಗ್ಗಿಸುವುದು, 16,737 ಎಕರೆ ಕೃಷಿ ಭೂಮಿಗೆ ನೀರುಣಿಸುವುದು, ಜಲವಿದ್ಯುತ್ ಉತ್ಪಾದನೆ ಮಾಡೋದು, ಸ್ಥಳೀಯ ಜನ ಅವರಿಗೆ ನೀರು ಬೇಕಾಗಿರುತ್ತಲ್ಲ ಆ ಒಂದು ಕೊರತೆ ನೀಗಿಸೋದು, ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳನ್ನು ಸುಧಾರಣೆ ಮಾಡೋದು ಇದರ ಉದ್ದೇಶ ಆಗಿರುತ್ತೆ. ಮೊಹಮ್ಮದ್ ಅಣೆಕಟ್ಟು 2019ರಲ್ಲಿ ಶುರುವಾಗಿತ್ತು. ಸಿಂಧೂ ನದಿ ಒಪ್ಪಂದ ಸ್ಥಗಿತಗೊಳಿಸಿದ ಹಿನ್ನೆಲೆಯಲ್ಲಿ 2025ರ ಡಿಸೆಂಬರ್ಗೆ ಯೋಜನೆ ಪೂರ್ಣ ಆಗಬೇಕು ಅಂತ ಸಜ್ಜಾಗಿತ್ತು ಒಂದು ಕಡೆ. ಆದರೆ ಇದೀಗ ಈ ಒಂದು ಯೋಜನೆಗೆ ಚೀನಾ ನೆರವಾಗಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಳ್ತಾ ಇದೆ.